ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿಂದು ಚಿಂಚಲಿ ಮಾಯಕ್ಕ ದೇವಿಯ ಒಂದು ಚಿಕ್ಕ ಕಥೆಯನ್ನು ಹೇಳಲು ಇಷ್ಟಪಡುತ್ತೇನೆ. ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ಅಂತ ತಿಳ್ಕೊತಾ ಇದ್ದೇನೆ. ಸೊ ಫ್ರೆಂಡ್ಸ್, ಬನ್ನಿ. ಆದಿಶಕ್ತಿ ಚಿಂಚಲಿ ಮಾಯಕ್ಕ ದೇವಿಯ ಮಹಿಮೆ. ಈ ತಾಯಿಯ ಶಾಪಕ್ಕೆ ಕುರಿಗಳೇ ಕಲ್ಲಾದವಂತೆ, ಹಳ್ಳದಲ್ಲಿ ಹರಿ ಹರಿಯುವ ನೀರೇ ಹಾಲಾಗಿ ಹೋಯಿತಂತೆ. ಈ ದೇವಿ ಆದಿಶಕ್ತಿ ರೂಪ. ಈ ದೇವಿಯ ಮುಂದೆ ದೀಪ ಹಚ್ಚಿದರೆ ಪಾಪಗಳು ಪರಿಹಾರವಾಗುತ್ತವೆ. ಈ ದೇವಸ್ಥಾನದಲ್ಲಿ ಎಲ್ಲಿ ನೋಡಿದರೂ ಜನವೋ ಜನ. ದೀಪ ಹಚ್ಚುವ ಮೂಲಕ ಹರಕೆ ತೀರಿಸುತ್ತಿರುವ ಭಕ್ತರು. ಸರ್ವಾಲಂಕಾರಗೊಂಡಿರುವ ದೇವಿ ದರ್ಶನಕ್ಕಾಗಿ ಮುಗಿಬಿದ್ದ ಜನ ಸಾಗರ. ಚಿಂಚಲಿ ಮಾಯಕ್ಕ ದೇವಿಯ ಪೂಜಾ ವೈಭವ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಚಿಂಚಲಿಯಲ್ಲಿದೆ. ಶಕ್ತಿ ದೇವತೆಯ ದೇಗುಲ. ಇದನ್ನು ಮಹಾಕಾಳಿ mayakka devi ದೇವಸ್ಥಾನ ಎನ್ನಲಾಗುತ್ತದೆ. ಇವಳ ಭಕ್ತರು ಇವಳನ್ನು ಚಿಂಚಲಿ ಮಾಯಕ್ಕ, ಮಾಯವ್ವ, ಮಾಯಮ್ಮ, ಮಾಯಗಾರ್ತಿ, ಮಹಾಮಾಯಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಶಕ್ತಿ ದೇವತೆ ನೆಲೆಸಿರುವ ಈ ದೇವಾಲಯದಲ್ಲಿ ನವರಾತ್ರಿ ಬಂತು ಎಂದರೆ ಎಲ್ಲಿಲ್ಲದ ಸಡಗರ ಮನೆ ಮಾಡುತ್ತದೆ. ಮಾಯಕ್ಕ ದೇವಿಯ ಸನ್ನಿಧಾನದಲ್ಲಿ ನವರಾತ್ರಿಯಲ್ಲಿ ಅತ್ಯಂತ ಜೋರಾಗಿ ಪೂಜೆ ನಡೆಯುತ್ತದೆ. ದಸರಾದ ಮೊದಲ ದಿನ ಇಲ್ಲಿ ಘಟಸ್ಥಾಪನೆ ಮಾಡುತ್ತದೆ. ಅದಾದ ನಂತರ ನವರಾತ್ರಿಯ ಒಂಬತ್ತು ದಿನಗಳು ದೇವಿಗೆ ಬೆಳಗ್ಗೆ ಹಾಗೂ ಸಂಜೆ ಅಭಿಷೇಕ, ಅಲಂಕಾರ, ಪೂಜೆ ಪುನಸ್ಕಾರಗಳು ನೆರವೇರುತ್ತವೆ. ಮಾಯಕ್ಕ ದೇವಿ ಕುದುರೆ, ನವಿಲು, ಸಿಂಹ, ಆನೆ ಹೀಗೆ ನವರಾತ್ರಿಯ ಒಂಬತ್ತು ದಿನಗಳಂದು ಒಂಬತ್ತು ವಾಹನಗಳನ್ನು ರಾಕ್ಷಸರನ್ನು ಸಂಹರಿಸುವ ಆಕಾರದಲ್ಲಿ ಕಂಗೊಳಿಸುತ್ತಾಳೆ. ಒಂಬತ್ತು ಅಲಂಕಾರಗಳಲ್ಲಿ ದೇವಿಯ ರೂಪ ವರ್ಣಿಸಲು ಅಸಾಧ್ಯ. ಚಿಂಚಲಿ ಮಾಯಕ್ಕ ದೇವಿ ಭಕ್ತರ ಪಾಲಿನ ಕಾಮಧೇನು. ಇವಳ ಬಳಿ ಶಕ್ ಭಕ್ತಿಯಿಂದ ಏನೇ ಬೇಡಿದರೂ ಈಡೇರುತ್ತದೆ. ಹೀಗಾಗಿ ಹರಕೆ ಈಡೇರಿದ ಭಕ್ತರು ನವರಾತ್ರಿ ವೇಳೆ ಇಲ್ಲಿ ಒಂದು ದೀಪ ಹಚ್ಚುವ ಮೂಲಕ ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ನವರಾತ್ರಿಯಲ್ಲಿ ಸಾಕ್ಷಾತ್ ಮಹಾಕಾಳಿ ಈಕೆ ಶಕ್ತಿ ದೇವತೆಯ ಸಾಕ್ಷಾತ್ ಆದಿಶಕ್ತಿ ಸ್ವರೂಪ. ಪರಮೇಶ್ವರನ ಪ್ರಿಯ ಪತ್ನಿ. ಉತ್ತರ ಕರ್ನಾಟಕದ ಜನರ ಆರಾಧ್ಯ ದೇವಿ. ಬೇಡಿದ ವರಗಳನ್ನು ಕರುಣಿಸುವ ಕರುಣಾಮಯಿ ಇವಳೇ ಚಿಂಚಲಿ ಮಾಯಕ್ಕ ದೇವಿ. ಮಾಯಕ್ಕ ದೇವಿಯ ಮೂರ್ತಿ ಆಕರ್ಷಕವಾಗಿದೆ. ಐದು ಹೆಡೆಗಳ ಸರ್ಪದ ಆಶ್ರಯದಲ್ಲಿರುವ ದೇವಿಯ ತಲೆಯ ಮೇಲೆ ಕಿರೀಟವಿದೆ. ಚತುರ್ಭುಜಧಾರಿಯಲ್ಲಿರುವ ದೇವಿಯ ಕೈ ಮುಂಗೈಯಲ್ಲಿ ಸದಾ ಬಳೆಗಳನ್ನು ತೊಟ್ಟಿರುತ್ತಾಳೆ. ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ತ್ರಿಶೂಲ, ಎಡಗೆ ಎಡಗೈಯಲ್ಲಿ ಹಾವಿನ ಕೈತುಂಬ ಬಂಗಾರದ ಒಡವೆಗಳನ್ನು ಧರಿಸುವ ಸರ್ವಾಲಂಕಾರ ಭೂಷಿತಳಾಗಿ ಭಕ್ತರಿಗೆ ವಿಶೇಷವಾಗಿ ದರ್ಶನ ನೀಡುತ್ತಾಳೆ. ಚಿಂಚಲಿಯ ಮಾಯಕ್ಕ ದೇವಿಯ ಸುತ್ತ ಹತ್ತು ವರ್ಷ ಪೌರಾಣಿಕ ಕಥೆಗಳು ಸುತ್ತಿಕೊಂಡಿವೆ. ರಾಕ್ಷಸರ ವಂಶವನ್ನು ಸಂಹರಿಸಲು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸೇರಿದಂತೆ ದೇವಾನುದೇವತೆಗಳು ಮಾಯಕ್ಕ ದೇವಿಯನ್ನು ಸೃಷ್ಟಿಸಿದರಂತೆ. ಮಾಯಕ್ಕ ದೇವಿಯ ಸಾಕ್ಷಾತ್ ಪಾರ್ವತಿಯ ದೇವಿ ಅವತಾರ ಎಂದೇ ಇಲ್ಲಿನ ಜನ ನಂಬಿದ್ದಾರೆ. ಯಾಕೆಂದರೆ ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಕೀಲ ಹಾಗೂ ಕೀಟ ಎಂಬ ರಾಕ್ಷಸರಿದ್ದರು. ಇಬ್ಬರು ರಾಕ್ಷಸರು ತಮಗೆ ಗಂಡು ಹೆಣ್ಣು ಯಾವ ಪ್ರಾಣಿ ಪಕ್ಷಿಗಳಿಂದ ಮರಣ ಬಾರದೆಂದು ಬ್ರಹ್ಮನಿಂದ ವರ ಪಡೆದಿದ್ದರಂತೆ. ಆ ತಾಯಿ ಆ ವಿಶೇಷ ವರವನ್ನು ಪಡೆದ ರಾಕ್ಷಸರನ್ನು ಜನರು ಬಹಳವಾಗಿ ಹಿಂಸಿಸುತ್ತಾರೆ. ಇದರಿನ್ ಇದರಂತೆ ಈ ಸಂದರ್ಭದಲ್ಲಿ ಆದಿಶಕ್ತಿ ರಾಕ್ಷಸರ ಅಟ್ಟಹಾಸವನ್ನು ಕಡಿಮೆಗೊಳಿಸುವ ಅರ್ಧನಾರೀಶ್ವರ ರೂಪದಲ್ಲಿ ಪ್ರತ್ಯಕ್ಷಳಾಗುತ್ತಾಳೆ. ದೇವಿಯ ರೂಪವನ್ನು ಕಂಡ ರಾಕ್ಷಸರು ಅವಳ ಹೆದರಿ ಅವಳಿಗೆ ಶರಣಾಗುತ್ತಾರೆ. ಜೀವ ಬಿಡುವುದಾಗಿ ಹೇಳುತ್ತಾರೆ. ದೇವಿ ಏನು ಬೇಕೆಂದು ಕೇಳುತ್ತಾಳೆ. ಆಗ ರಾಕ್ಷಸರು ಪ್ರತಿ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಅಡುಗೆ ಮಾಡಿ ನಮ್ಮ ಹೆಸರಲ್ಲಿ ಜನರಿಗೆ ಊಟ ಹಾಕಬೇಕು ಎಂದು ಹೇಳುತ್ತಾರೆ. ರಾಕ್ಷಸರಿಗೆ ಅವರ ವಚನ ಈಡೇರುವಂತೆ ಹೇಳಿ ಆ ರಾಕ್ಷಸರನ್ನು ಸಂಹರಿಸುತ್ತಾಳೆ. ನಂತರ ದೇವಿ ಇಲ್ಲಿ ನೆಲೆಸಿದಳು ಎನ್ನಲಾಗುತ್ತದೆ. ಚಿಂಚಲಿಯ ಮೂಲ ಗ್ರಾಮ ದೇವತೆ ಹಿರಿದೇವಿ ಮಾಯಕ್ಕ ಹಿರಿದೇವಿಯ ಆಶ್ರಯ ಪಡೆದು ಇಲ್ಲಿ ನೆಲೆಸಿದಳು ಎನ್ನಲಾಗುತ್ತದೆ. ಹೀಗಾಗಿಯೇ ಇಲ್ಲಿ ಮೊದಲು ಪ್ರಾಶಸ್ತ್ಯ ಹಿರಿದೇವಿಗೆ ನೀಡುತ್ತದೆ. ಮೊದಲು ಹಿರಿ ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಮಾಯಕ್ಕ ದೇವಿಗೆ ಪೂಜೆ ಸಲ್ಲಿಸುತ್ತದೆ ಸಂಪ್ರದಾಯ. ಚಿಂಚಲಿ ಮಾಯಕ್ಕ ದೇವಿಯ ಮಹಿಮೆ ಅಪಾರ. ಹಳ್ಳದಲ್ಲಿ ಹಾಲು ಹರಿಸಿದ ಶಕ್ತಿ ದೇವತೆ ಇವಳು ಕುರುಬರಿಗೂ ಮಾಯಕ್ಕಳಿಗೂ ಇದೆ.
ಅವಿನಾಭಾವ ನಂಟು ಚಿಂಚಲಿ ಮಾಯಕ್ಕಳ ದೇಗುಲ ಹಲವು ವಿಶೇಷತೆಗಳ ದಿವ್ಯ ತಾಣ. ಇಲ್ಲಿನ ಕೆಲವು ವಿಶೇಷತೆಗಳ ಬಗ್ಗೆ ಗೊತ್ತಾದರೆ ನೀವು ನಿಜಕ್ಕೂ ಒಂದು ಕ್ಷಣ ಆಶ್ಚರ್ಯ ಆಶ್ಚರ್ಯಚಕಿತರಾಗುತ್ತೀರಾ. ಚಿಂಚಲಿ ಮಾಯಕ್ಕ ನೆಲೆಸಿದ ಈ ದೇವಾಲಯ ಮಹಾದ್ವಾರ ಪೂರ್ವಾಭಿಮುಖವಾಗಿದೆ. ಆದರೆ ಇಲ್ಲಿ ಪಶ್ಚಿಮ ದಿಕ್ಕಿಗೆ mayakka devi ನೆಲೆಸಿದ್ದಾಳೆ. ಇಲ್ಲಿ ಪೂರ್ವಾಭಿಮುಖವಾಗಿ ಹಿರಿದೇವಿಯ ಇದ್ದಾಳೆ. ಈ ದೇವಾಲಯದಲ್ಲಿ ಮೊದಲು ನೆಲೆಸಿಕೊಂಡಿದ್ದು ಗ್ರಾಮ ದೇವತೆ.